ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರಿನ GKVK ಕ್ಯಾಂಪಸ್ನಲ್ಲಿ ನಡೆಯುತ್ತಿರುವ ಕೃಷಿ ಮೇಳಕ್ಕೆ ಬಂದಿದ್ವಿ. ಬನ್ನಿ, ಕೃಷಿ ಮೇಳದಲ್ಲಿ ಏನೇನೆಲ್ಲ ಇದೆ ನೋಡೋಣ.
ನೀವು ಕೃಷಿ ಮೇಳಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು?
ಸರ್, ನಾವು 7-8 ವರ್ಷದಿಂದ ಬರ್ತಾ ಇದೀವಿ, ಬಟ್ ಸ್ಟಾಲ್ ಹಾಕ್ತಾ ಇರೋದು ಇದೇ ಫಸ್ಟ್ ಟೈಮ್ ಸರ್.
ಈ ಸಲ ಏನ್ ವಿಶೇಷ ಸರ್?
ಸರ್, ಇದು ನೀವು ನೋಡ್ಬೋದು, ಇಲ್ಲಿ ನಾವು ನಮ್ಮ ಫಾರ್ಮ್ ಅಲ್ಲಿ ಬೆಳೆದಂತ ಮೇಕೆಗಳನ್ನ ತಂದು ಹಾಕಿದೀವಿ. ಇದು ಮೂಲ ಇದು ಬೀಟಲ್ ಅಂತ ಹೇಳಿ, ಇದು ಗೊತ್ತಿದೆ ನಿಮ್ಗೆ. ಇದು ಮೋರ್ ದನ್ 150 ಕೆಜಿ ವರೆಗೂ ಬರುತ್ತೆ. ಇದು 150 ಕೆಜಿ. ಇದು ಫೀಮೇಲ್. ಇದೇ ನಿಮ್ಗೊಂದು 45-50 ಕೆಜಿ ಬರುತ್ತೆ. ಅದು ಬಂದ್ ಸರ್, ಇದು ಪಂಜಾಬ್ ಇಂದ ತರಿಸ್ತಾರೆ ಸರ್.
ಸರ್, ಮೂಲತಃ ಯಾವ ಭಾಗ ಸರ್ ಇದು?
ಪಂಜಾಬ್ ಮತ್ತೆ ಪಾಕಿಸ್ತಾನ್ ಬಾರ್ಡರ್ ಅಲ್ಲಿ ಮೂಲ ಇದ್ರದ್ದು. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲೂ ಕೂಡ ಸಾಕಷ್ಟು ಜನ ಸಾಕ್ತಾ ಇದ್ದಾರೆ.
ಸರ್, ಈ ವಿಶೇಷತೆ ಏನು ಸರ್ ಇದು? ನಾರ್ಮಲ್ ಮೇಕೆಗಳು, ನಾಟಿ ಮೇಕೆಗಳು, ಈ ಮೇಕೆಗೆ ಏನು ವಿಶೇಷ
ಸರ್, ಇದರಲ್ಲಿ ನಿಮ್ಗೆ ಏನು ಅಂತಂದ್ರೆ, ನೀವು ಒಂದ್ ವರ್ಷಕ್ಕೆಲ್ಲ ನೀವು ನಾಟಿ ಮೇಕೆ ಆದ್ರೆ ನೀವು ಒಂದ್ ವರ್ಷಕ್ಕೆ ಅಮ್ಮಮ್ಮ ಆದ್ರೆ ಒಂದ್ 25-30 ಕೆಜಿ ಬರುತ್ತೆ. ಇದು ಖಂಡಿತವಾಗ್ಲೂ ನೀವು ಒಳ್ಳೆ ಬ್ರೀಡ್ ತಂದು ಸಾಕಿದ್ರೆ 50ರಿಂದ 60 ಕೆಜಿ ಬರುತ್ತೆ ಸರ್. ಅಂದ್ರೆ 1 ಟು ಡಬಲ್. ಸ್ವಲ್ಪ ಫೀಡಿಂಗು ಅದಕ್ಕಿಂತ ಒಂಚೂರು ಜಾಸ್ತಿ ತಿನ್ನತ್ತೆ. ಬಟ್ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಗೆ ಅದರಲ್ಲೇ ನಿಮ್ಗೆ ಒಂದ್ ವರ್ಷಕ್ಕೆ ಅಂದ್ರೆ 1 ಟು ಡಬಲ್ ಆಗಿರೋದ್ರಿಂದ ವೆಯ್ಟ್ ಗೇನ್, ಸೊ ನಿಮ್ಗೆ ಅದರಲ್ಲೇ ಪ್ರಾಫಿಟ್ ಆಗುತ್ತೆ ಸರ್. ಆ ಮೇಕೆಗೂ ಈ ಮೇಕೆಗೂ ನಿಮ್ಗೆ ಏನು ಪ್ರೈಸ್ ಅಲ್ಲಿ ಏನ್ ಜಾಸ್ತಿ ವೇರಿಯೇಷನ್ ಆಗೋದಿಲ್ಲ. ಸೇಮ್ ಪ್ರೈಸ್ ಗೆನೆ ಇದನ್ನ ತಗೋತಾರೆ.
ಸರ್? ಮೇವೆಲ್ಲ ಮಾಮೂಲಿ ಅದ್ರ ತರನ ಏನು
ಸರ್, ನಾಟಿ ನೀವು ಏನ್ ನಾಟಿ ಮೇಕೆ ಕೊಡ್ತೀರೋ ಅದೇ ಮೇವೆ ಸರ್. ಬೇರೆ ಇನ್ನೇನು ವಿಶೇಷ ಮೇವೆ ಏನಿಲ್ಲ. ಬಟ್ ಕೈ ತಿಂಡಿ ಕೊಡ್ಬೇಕು.
ಸರ್? ಇದು ಕುರಿಗೂ ಇದಕ್ಕೇನು ವ್ಯತ್ಯಾಸ ಸರ್? ಅದು ಜಾಸ್ತಿ ಇದೆ ಸರ್.
ಸರ್, ಹಾಗೇನಿಲ್ಲ. ನಿಮ್ಗೆ ಆಕ್ಚುಲಿ ಮೇಕೆಯಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲದರಲ್ಲೂ ನಿಮ್ಗೆ ವೆಯ್ಟ್ ಗೇನ್ ಇದ್ರಲ್ಲಿ ಜಾಸ್ತಿ ಬರುತ್ತೆ. ಒಂದು ಇದ್ರಲ್ಲಿ ನೋಡಿ, ಅದೊಂಚೂರು ಹೇಳ್ಸಪ್ಪ, ಹೇಳ್ಸ ಅದನ್ನ ಸರ್. ನೀವು ಅದನ್ನ ನೋಡಿ, ಇದಕ್ಕೆ ಈಗ 2 ವರ್ಷ, ಈಗ ಅದು 100 ಚಿಲ್ಲರೆ ಇದೆ ಸರ್ ವೆಯ್ಟ್. ಹೌದು ಸರ್, 100. ಹೇಳ ಹೇಳ ಹೇಳ. ಏ ಇಲ್ಲ, ಇಲ್ಲ, ಹಂಗ್ ಮಾಡಿಸ್ಬೇಡ. ಕಿವಿ ಆಗಿದೆ, ಆರಲ್ ಆಗಿದೆ ಸರ್. ನೀವು ನೋಡಬಹುದು ನೀವು, ಇದು ಬರೀ 2 ವರ್ಷದ ಮೇಕೆ ಅಷ್ಟೇ. ಇದು ನಾವು ತಂದವಾಗ ಬರೀ ಇದು 4 ತಿಂಗಳು ಮರಿ ಇದು. ಇವಾಗ ಇದೆ ಅಟ್ ಪ್ರೆಸೆಂಟ್ 100 ಚಿಲ್ಲರೆ ಇದೆ ವೆಯ್ಟ್. ಇನ್ನು ವೆಯ್ಟ್ ಗೇನ್ ಆಗುತ್ತೆ. ನಾವು ಇದನ್ನ ಜಾಸ್ತಿ ವೆಯ್ಟ್ ಮಾಡ್ಸಿಲ್ಲ, ಯಾಕೆಂದ್ರೆ ನಮಗೆ ಬ್ರೀಡಿಂಗ್ ಪರ್ಪಸ್ ಬೇಕಾಗಿರೋದ್ರಿಂದ ನಾವು ಜಾಸ್ತಿ ವೆಯ್ಟ್ ಮಾಡ್ಸಿಲ್ಲ. ಓಕೆನಾ? ಇದನ್ನ ನೀವು 2 ವರ್ಷಕ್ಕೆ ನನಗೆ 100 ಚಿಲ್ಲರೆ ಬಂದು ಅಂದ್ರೆ ಈಗ ಒಂದ್ ವರ್ಷಕ್ಕೆ ಇತ್ತು ಬಿಡಿ, ಒಂದ್ ವರ್ಷಕ್ಕೆಲ್ಲ ನಮ್ಗೆ ಆ ವೆಯ್ಟ್ ಬಂದೋಗಿತ್ತು ನನಗೆ. ಸೊ ನಿಮ್ಗೆ ಆರಾಮ್ ನಿಮ್ ಕೆಜಿಲಿ 500 ರೂಪಾಯಿ ಕೆಜಿ ಲೆಕ್ಕ ಹಾಕೊಂಡ್ರು ನಿಮ್ಗೆ, ಅಂದ್ರೆ ನೀವು ಹಾಗೆ ಕೊಡ್ತೀರಾ ಅಂದ್ರೆ ನಿಮ್ಗೆ ವರ್ತ್ ಆಗುತ್ತೆ. ನೀವು ಅದೇ ನಾಟಿ ಮೇಕೆ ಸಾಕೊಂಡ್ರೆ 30-40 ಕೆಜಿ ಬರುತ್ತೆ. ಅದ್ರ ಬದಲು ಇದನ್ನ ಸಾಕೊಂಡ್ರೆ ನೀವು 1 ಟು ಡಬಲ್ ಪ್ರೈಸ್ ಬರುತ್ತೆ.
ಅದೇ ಒಳ್ಳೆ ಫಾರ್ಮಿಂಗ್ ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಸರ್.
ಹೌದು ಸರ್. ಅದು ಏನಂದ್ರೆ ನೀವು ಮೈನ್ ಒಳ್ಳೆ ಬ್ರೀಡ್ಗಳನ್ನ ಇಟ್ಕೋಬೇಕು. ಒಳ್ಳೆ ಮೈನ್ ಬ್ರೀಡ್ಗಳನ್ನ ಇಟ್ಕೊಂಡ್ರೆ ನಿಮ್ಗೆ ಫಾರ್ಮ್ ಅಲ್ಲಿ ಪ್ರಾಫಿಟ್ ಕಾಣುತ್ತೆ.
ಸರ್, ಇದು ಹಾಲೆಲ್ಲ ಇದು ಯಾವ ತರ ವಿಶೇಷ?
ಸರ್, ನೀವು ಅಲ್ಲಿ ನೋಡ್ಬೋದು, ಅದನ್ನ ಹಾಲು ಕರೆದಿದ್ದೀನಿ ನಿನ್ನೆ. ನೀವು ನಿನ್ನೆ ಬಂದಿದ್ರೆ ನಾನು ತೋರಿಸ್ತಾ ಇದ್ದೆ. ಅದು ಕನಿಷ್ಠ ಅಂತಂದ್ರೆ ನೀವು ಒಳ್ಳೆ ಬ್ರೀಡ್ ತಂದು ಸಾಕೊಂಡ್ರೆ 2.5ರಿಂದ 3 ಲೀಟರ್ ಹಾಲು ಕೊಡುತ್ತೆ ಸರ್. ಇದೇ 3 ಲೀಟರ್ ಹಾಲು ಕೊಡುತ್ತೆ.
3 ಲೀಟರ್ ಕೊಡುತ್ತೆ.
3 ಲೀಟರ್ ಅದು ಫುಲ್ ಅಡರ್ ಫುಲ್ ಕೆಳವರೆಗೂ ಬರುತ್ತೆ.
ಮೆಡಿಸಿನ್ ಎಲ್ಲ ಒಳ್ಳೇದಂತಾರಲ್ಲ ಇದು?
ಸರ್ ಹಾಗೇನಿಲ್ಲ, ಬಟ್ ಸರ್ ಪರ್ಟಿಕ್ಯುಲರ್ ಆಕ್ಚುಲಿ ಆ ತರದೆಲ್ಲ ಏನಿಲ್ಲ. ಬಟ್ ಟೋಟಲ್ ಆಗಿ ನಾಟಿ ಮೇಕೆ ಆ ಹಾಲೇ ಒಳ್ಳೇದು. ಅಂದ್ರೆ ಮೇಕೆ ಹಾಲು ಒಟ್ಟಲ್ಲಿ ನಿಮಗೆ ಆರೋಗ್ಯಕ್ಕೆ ಭಾರಿ ಒಳ್ಳೇದು.
ಓಕೆ, ಎಷ್ಟು ಮರಿ ಆಗ್ತದೆ ಸರ್ ಅದು?
ಸರ್ ಅದು 2 ಮರಿ ಹಾಕತ್ತೆ ಸರ್ ನಾರ್ಮಲಿ. ಅಕೇಶನಲಿ ಎಲ್ಲಾರು ಒಂದ್ ಸೀಸನ್ ನಿಮ್ ಲಕ್ ಇದ್ರೆ 3 ಮರಿ ಹಾಕತ್ತೆ ಅಷ್ಟೇ.
2 ತಿಂಗಳು 3 ತಿಂಗಳೆಲ್ಲ ಎಷ್ಟು ವೆಯ್ಟ್ ಬರ್ಬೋದು ಅದು?
ಸರ್ 2 ತಿಂಗಳು 3 ತಿಂಗಳಿಗೆಲ್ಲ ನಿಮ್ಗೆ ಅಂದಾಜು ಒಂದು 10ರಿಂದ 12 ಕೆಜಿ ವರೆಗೂ ಬರುತ್ತೆ ನಾರ್ಮಲ್ ಮರಿಗಳು. ಸ್ವಲ್ಪ ಕ್ವಾಲಿಟಿ ಮರಿ ಬಿತ್ತು ಅಂದ್ರೆ 15ರಿಂದ 18 ಕೆಜಿ ಬರುತ್ತೆ ಸರ್.
ಸರ್ ಇದೆಲ್ಲ
ಸರ್ ಇದು ಬಾರ್ಬರಿ ಅಂತ ಫಾರಿನ್ ಬ್ರೀಡ್. ಇದು ಆಕ್ಚುಲಿ ಕ್ರಾಸ್ ಮಾಡಿಸಿ ಫ್ಯಾನ್ಸಿಗೆ ಅಂತಾನೆ ತಗ್ಸಿರೋದು. ಇದು ನಿಮ್ಗೆ ಮಿಲ್ಕ್ ಬಹಳ ಕಮ್ಮಿ, ಮಿಲ್ಕ್ ಏನು ಬರಲ್ಲ, ಫ್ಯಾನ್ಸಿ ಐಟಮ್.
ಫ್ಯಾನ್ಸಿ ನೋಡಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ.
ಪ್ಲಸ್ ಇದರಲ್ಲಿ ಒಂದು ಪ್ರಾಫಿಟ್ ಏನು ಅಂತಂದ್ರೆ ಇದು ಬ್ಯಾಕ್ ಟು ಬ್ಯಾಕ್ ಬ್ರೀಡ್ ಮಾಡುತ್ತೆ. ನಿಮಗೆ ಈ ಮೇಕೆಗಳೆಲ್ಲ ಆದ್ರೆ ನಿಮಗೆ 2 ವರ್ಷಕ್ಕೆ 3 ಲೀಟರ್ ಆಗುತ್ತೆ. ಬಟ್ ಇದು ಹಂಗಲ್ಲ, ಒಂದ್ ವರ್ಷಕ್ಕೆ 2 ಆಗುತ್ತೆ, ಅಂದ್ರೆ 2 ವರ್ಷಕ್ಕೆ 4 ಆಗುತ್ತೆ. ಕಂಟಿನ್ಯೂಸ್ ಮಾಡ್ತಾನೆ ಇರುತ್ತೆ ಅದು 5 ಮಂತ್ಸ್ ಪೀರಿಯಡ್. ಇಮಿಡಿಯೇಟ್ ಒಂದು 5 ತಿಂಗಳಾಗಿ 6ನೇ ತಿಂಗಳಿಗೆ ಅಂದ್ರೆ ಇವತ್ತು ಮರಿ ಹಾಕ್ತು ಅಂದ್ರೆ ಇನ್ನೊಂದ್ ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ಮತ್ತೆ ಕ್ರಾಸ್ ಆಗೋಗುತ್ತೆ, ಮತ್ತೆ 5 ತಿಂಗಳಿಗೆ ಅದ್ ಮರಿ ಹಾಕತ್ತೆ. ಸೊ 1 ಇಯರ್ಗೆ 2 ಲೀಟರ್ ಆಗತ್ತೆ. ಪ್ರತಿ ಸಲನು 2-2 ಮರಿ ಹಾಕತ್ತೆ ಸರ್. ಒಂದು ಮೇಲ್ ಬಂದು ನಿಮ್ಗೆ ಅಂದ್ರೆ ಫುಲ್ಲಿ ಅಡಲ್ಟ್ ಗ್ರೋನ್ ಮೇಲ್ ಬಂದು 35ರಿಂದ 45 ಕೆಜಿ ವರೆಗೂ ಬರುತ್ತೆ. ಫಿಮೇಲ್ ಬಂದು 20 to 25, 28 ಆ ತರ ಬರುತ್ತೆ
ಸರ್ ಏನ್ ರೇಟ್ ಬೀಳುತ್ತೆ ಸರ್ ಅದು ತಗೊಂಬರೋದು?
ಸರ್. ನೀವು ಅಡಲ್ಟ್ ತಗೋಬೇಕು ಅಂತಂದ್ರೆ ನಿಮ್ಗೆ ಅದು 40ರಿಂದ 50 ಸಾವಿರ ರೂಪಾಯಿ ಹತ್ರ ಆಗುತ್ತೆ ಬ್ರೀಡರ್ ತರ, ಬ್ರೀಡರ್ ಮೇಲೆ.
ನೀವು ಯಾವ ಭಾಗದಲ್ಲಿ ತರ್ತೀರಿ ಸರ್ ಅದು?
ಸರ್ ನಾವು ಇದು ಪಂಜಾಬಿಂದ ತರಿಸಿದ್ದು ಸರ್.
ಅಲ್ಲಿಂದನೇ ಹೋಗಿ ತಗೊಂಬ.
ಹೌದು ಸರ್, ಪಂಜಾಬಿಂದನೇ ತರಿಸಿದ್ದು
ಕರ್ನಾಟಕ ಸ್ವಲ್ಪ ಹೆಚ್ಚ ಕಮ್ಮಿ ಅಲ್ಲ ಇದು ಕಾಣಿಸೋದು?
ಸರ್. ಕಮ್ಮಿ ಅಂದ್ರೆ ಅಲ್ಲೊಂದು ಇಲ್ಲೊಂದು ಇಟ್ಕೊಂಡಿದ್ದಾರೆ, ಆದ್ರೆ ಬ್ರೀಡಿಂಗ್ ಯಾರು ಮಾಡ್ಲಿಲ್ಲ, ನಮ್ ತರ ಬ್ರೀಡಿಂಗ್ ಯಾರು ಮಾಡ್ಲಿಲ್ಲ. ಸೊ ನಾವು ಇದನ್ನ ನಮ್ ಜನತೆಗೆ ತೋರಿಸ್ಬೇಕನ್ನೋ ಒಂದು ಉದ್ದೇಶದಿಂದನೇ ನಾವು ಇದನ್ನ ತಂದು ಹಾಕಿದ್ವಿ. ಆಕ್ಚುಲಿ ತುಂಬಾ ಇತ್ತು ನಿನ್ನೆ, ಎಲ್ಲ ಸೇಲ್ ಆಗೋಯ್ತು.
ಎಲ್ಲಿ ಇಲ್ಲೇ ಸೇಲ್ ಮಾಡ್ತೀರಾ?
ಹಾ ಸರ್, ಇಲ್ಲೇ ಸೇಲ್ ಮಾಡ್ತೀವಿ. ಅಂದ್ರೆ ನಾವು ನಮ್ಮ ಸ್ಟಾಕ್ ಅಲ್ಲಿ ಇನ್ಬ್ರೀಡ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮರಿಗಳನ್ನೆಲ್ಲ ತಂದು ಸೇಲ್ ಮಾಡ್ತಾ ಇದೀವಿ. ಹಾ, ಒಂದ್ ಬ್ರೀಡರ್ ಇತ್ತು, ಅದನ್ನು ನಾವು ನಿನ್ನೆ ಕೊಟ್ಟಿದೀವಿ. ಯಾಕಂದ್ರೆ ಅದ್ರದ್ದೇ ಕಿಟ್ಗಳೆಲ್ಲ ಅದು ಇಲ್ಲಿ. ಸೊ ಹಂಗಾಗಿ ಮತ್ತೆ ನೆಕ್ಸ್ಟ್ ಜನರೇಷನ್ ಇನ್ಬ್ರೀಡ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನ ಸೇಲ್ ಮಾಡಿದೀವಿ.
ಕೃಷಿ ಮೇಳಗೆ ಮೊದಲ ಬಾರಿಗೆ ನೀವು ಮೇಕೆ ಹಾಕೊಂಡ್ ಬಂದಿರೋದು
ಹೌದು ಸರ್. ಸರ್ ಅದು ಬೀಟಲ್ಲೇನೆ. ಇದು ಇದಿದೆ ನೋಡಿ, ಜಕ್ರಾಣ ಅಂತ, ಅದೊಂದು ಬೇಕಿದ್ರೆ ಮಾಡಿ. ಇಲ್ಲಿದೆ ನೋಡಿ. ಹಾ, ಅದು ಬೀಟಲ್ಲೇ, ಅದು ಬೀಟಲ್ಲೇನೆ. ಇದು 1.5 ವರ್ಷ ಇದು, ಅದಕ್ಕೆ 2 ವರ್ಷ, ಇದಕ್ಕೆ 1.5 ವರ್ಷ. ಅದನ್ನ ನೋಡಿ, ಅದನ್ನ ಮಾಡಿ. ಅದು ಆಕ್ಚುಲಿ ಮಿಲ್ಕಿಂಗ್ ವೆರೈಟಿ, ಅದು ಡಿಫ್ರೆಂಟ್ ವೆರೈಟಿ, ಅದು ಇಲ್ಲ ಯಾರ ಹತ್ರನು. ಹೇಳ ಹೇಳ ಹೇಳ
ಸರ್? ಯಾವ ತಳಿ ಸರ್ ಇದು?
ಸರ್. ಇದು ಜಕ್ರಾಣ ಅಂತೇಳಿ ನಮ್ಮ ರಾಜಸ್ಥಾನ್ ಕಡೆ ಸಿಗತ್ತೆ ಇದು. ಇದ್ರ ವಿಶೇಷತೆ ಅಂದ್ರೆ ನಾಟಿ ಮೇಕೆ ಇದು. ಇದು ನಮ್ಮ ದೇಶದ ತಳಿನೇ ಇದು, ನಾಟಿ ಮೇಕೆ. ಇದ್ರಲ್ಲಿ ವಿಶೇಷ ಏನು ಅಂದ್ರೆ ನೀವು ಅಲ್ಲಿ ನೋಡ್ಬೋದು, ಫಿಮೇಲ್ ಅಲ್ಲಿದೆ. ಅದು ಬಂದು ನಿಮಗೆ ನೋಡಿ 1.5 ಲೀಟರ್ ಹಾಲು ಕೊಡುತ್ತೆ ಸರ್.
ನೀವು ಬ್ರೀಡರ
ಹೌದು ಸರ್, ಇದು ಬ್ರೀಡರ್. ಇಲ್ಲಿ ನೋಡಿ, ಇದು 1.5 ಲೀಟರ್ ಹಾಲು ಕೊಡುತ್ತೆ ನಮ್ಮ ದೇಶಿ ತಳಿ ನಾಟಿ ಮೇಕೆ. ಸೊ ಪ್ರತಿ ಸಲನು 2-2 ಮರಿ ಹಾಕತ್ತೆ ಇದು.
ಸರ್? ಇದು ನಮ್ಗೆ ಹೊಂದ್ಕೊಂತದ್ದು ನೆಲಕ್ಕೆ ಕರ್ನಾಟಕ?
ಸರ್, ಖಂಡಿತವಾಗ್ಲು ಸರ್. ರಾಜಸ್ಥಾನದಲ್ಲಿ ಇದು ಹೊಂದ್ಕೊಳ್ಳುತ್ತೆ ಅಂದ್ರೆ ನಮ್ಮ ಮಿಕ್ಕಿರೋದು ಯಾವ ಭಾಗದಲ್ಲಾದ್ರೂ ಹೊಂದ್ಕೊಳ್ಳುತ್ತೆ. ಏನು ಅಷ್ಟೇನ್ ನಿಮ್ಗೆ ತೊಂದರೆ ಕೊಡೋದಿಲ್ಲ ಇದು. ಪ್ಲಸ್ ಇನ್ನೊಂದು ಮೇನ್ ಇದೇನು ಅಂತಂದ್ರೆ, ಇದು ನಮ್ಮ ದೇಸಿ ತಳಿ ಆಗಿರೋದ್ರಿಂದ ನಮಗೆ ಇಲ್ಲಿ ಏನು ಅಷ್ಟು ಹವಾಗುಣಕ್ಕೆ ಏನು ತೊಂದರೆ ಕೊಡೋದಿಲ್ಲ. ಇದು ಆಕ್ಚುಲಿ ನಮ್ಮಲ್ಲೇ ಬ್ರೀಡ್ ಆಗಿರೋದು ಇದು. ನಾವು ತಂದು ಈಗ ನಾವು ತಂದು ಒಂದ್ ವರ್ಷ ಆಯ್ತು. ಈಗ ನಮ್ಮಲ್ಲಿ ಬ್ರೀಡ್ ಆಗಿದೆ, ಮರಿ ಇದೆ ಅದು.
ನಿಮ್ದು ಫಾರ್ಮ್ ಎಲ್ಲಿ ಸರ್?
ಸರ್, ನಾಗೇನಹಳ್ಳಿ ಅಂತೇಳಿ ಕುಣಿಗಲ್ ಹತ್ರ ಬರುತ್ತೆ ಸರ್.
ಇವಾಗ ಇದೆ ಸರ್, ಫಾರ್ಮ್ ಅಲ್ಲಿ ಇದೆ?
ಸರ್, ಇದೆ ಸರ್. ನಾವಿಲ್ಲಿ ತಂದಿರೋದು ಬರೀ ನಮ್ದು ನಮ್ಮಲ್ಲಿ ಹುಟ್ಟಿರೋದು ಮಾತ್ರ. ಎಕ್ಸೆಪ್ಟ್ the ಇವು ಜಕ್ರಾಣ ಒಂದು ಬಿಟ್ಟು ಮಿಕ್ಕಿರೋದೆಲ್ಲ ನಮ್ಮಲ್ಲಿ ಹುಟ್ಟಿರೋದೆ, ಅವೆರಡು ಮೇಲ್ ದೊಡ್ಡ ಮೇಲ್ಗಳ ಬಿಟ್ಟು. ಸೊ ಹಂಗಾಗಿ ಬ್ರೀಡ್ ಇನ್ಬ್ರೀಡ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ನ್ ಸೇಲ್ ಮಾಡ್ತಾ ಇದೀವಿ ಅಷ್ಟೇ.